ಕಲಬುರಗಿಯಲ್ಲಿ ಇಂದು ಕನ್ನಡ ಭವನದಲ್ಲಿ ವಚನ ಸಾಹಿತ್ಯ ಸಮ್ಮೇಳನ ನಡೆಯಿತು. ಕಲಬುರಗಿಯ ಕನ್ನಡ ಭವನದಲ್ಲಿ ಮಾಜಿ ಸಚಿವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಜಗದೀಶ್ ಶೆಟ್ಟರ್ ಜ್ಯೋತಿ ಬೆಳಗಿಸುವ ಮುಖಾಂತರ ವಚನ ಸಾಹಿತ್ಯಕ್ಕೆ ಚಾಲನೆ ಕೊಟ್ಟರು. ಬಸವಾದಿ ಶರಣರು ಹಾಗೂ ಸಂತರು ವಚನ ಸಾಹಿತಿಗಳು, ನಾವು ಕೂಡ ಅವರನ್ನು ಅನುಕರಣೆ ಮಾಡ್ಕೊಂಡು ಹೋದ್ರೆ ಜೀವನ ಒಳ್ಳೆಯದಾಗಿ ಸಾಗ್ತದೆ. ಬಸವಣ್ಣನವರು ಹೇಳಿದ ಹಾಗೆ ಕಾಯಕವೇ ಕೈಲಾಸ, ಜಾತಿ ಭೇದ ಮರೆತು ಬದುಕಬೇಕು. ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ನಾವು ನಿಜ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ಹೇಳಿದ್ರು. ಇನ್ನು ಪೂಜ್ಯ ಮಾತೃಶ್ರೀ ಡಾಕ್ಟರ್ ದಾಕ್ಷಾಯಿಣಿ ಎಸ್ ಆಶಯ ನುಡಿಗಳನ್ನು ನುಡಿದ್ರು. ವಿಜಯಕುಮಾರ ಪಾಟೀಲ್ ತಿಗಳ್ತಿಪ್ಪಿ, ಬಸವರಾಜ್ ಹೂಗಾರ್, ನೀಲಾಂಬಿಕಾ ಪೊಲೀಸ್ ಪಾಟೀಲ, ಯಶವಂತರಾಯ ಅಷ್ಟಗಿ, ಸುರೇಶ್ ಸಜ್ಜನ್, ಶರಣು ಚಪ್ಪರಬಂದಿ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Mallikarjuna Sangolagi, N K S T V four, Kalaburagi.
ಮುಟ್ಟಿದೆ. ಆಮೇಲೆ ಅಲ್ಲಿ ಯಾರ್ದು ಅಬ್ದುಲ್ ಇವರು ನಮ್ಮ ಅಜಿ ಇವರು ಇದ್ರು ಹಿಂದೆ ಮಾಜಿ ನಜೀರ್ ಸಾಬ್ ಅವ್ರದ್ದೊಂದು ಟ್ರೈನಿಂಗ್ ಕ್ಯಾಂಪ್ ಇದೆ, ಅಲ್ಲಿ ಹೋದ್ವಿ. ಅಲ್ಲಿ ಟಿಫಿನ್ ಮಾಡಿದೆ ಗ್ರಹಣದ ದಿವಸ. ಆಮೇಲೆ ಮೀಟಿಂಗ್ ತೊಗೊಂಡೆ, ಮಧ್ಯಾಹ್ನ ಅಲ್ಲೇ ಊಟ ಮಾಡಿ, ಆಮೇಲೆ ಸುತ್ತೂರು ಮಠ ಸ್ವಾಮಿಯವರು ಭೇಟಿಯಾಗಿದೆ. ಅಲ್ಲಿ ಏನು ರೀತಿ ಗ್ರಹಣ ಸಂದರ್ಭ ಬಂದಿರಲ್ಲ ನೀವು ಅಂತಂದ್ರೆ. ಆಮೇಲೆ ಕೆಲವು ಇಲ್ಲಿ ಯಾರೋ ಮಂತ್ರಿಗಳು ಮತ್ತು ಇನ್ನೂ ಯಾರೋ ರಾಜಕಾರಣಿಗೆ ಬಂದಾರಪ್ಪ, ಅವ್ರು ಬೆಳಗಿಂದ ರೂಮ್ ಬಿಟ್ಟು ಹೊರಗೆ ಬಂದಿಲ್ಲ ಅಂತಂದ್ರು. ಅದಕ್ಕೆ ಆ ಧೈರ್ಯ ಕೊಡ್ಲಿಕ್ಕೆ ನಾ ಬಂದೇನ್ರಿಪ್ಪ ಅಂತಂದೆ. ಅಲ್ಲಿಂದ ಅದು ಉದ್ಘಾಟನೆ ಮಾಡಿ ಊಟ ಮಾಡಿ ಗ್ರಹಣ ದಿವಸ ಬಂದೆ ನಾನು. ಇವತ್ತಿನವರೆಗೂ ಈಗ ನಾ ಅರವತ್ತೆಂಟು, ಇಲ್ಲಿವರೆಗೂ ಯಾವುದೇ ಆರೋಗ್ಯದ ಸಮಸ್ಯೆ ನನಗಾಗಿಲ್ಲ. ಹೀಗಾಗಿ ಆ ಒಂದು ಕಾನ್ಫಿಡೆನ್ಸ್, ಮಾನಸಿಕತೆ ನಾವಿದ್ದಾಗ ಮಾತ್ರ ಏನನ್ನೂ ಸಾಧನೆ ಮಾಡಿ. ಅದಕ್ಕಾಗಿ ಬಸವಣ್ಣವರು ಈ ಮೂಢನಂಬಿಕೆ ಮತ್ತೊಂದು ಇನ್ನು ವಿರೋಧ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಅದಕ್ಕೆ ಸರಿಯಾಗಿ ನಡ್ಕೊಳ್ಳುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಇಲ್ಲದ್ರೆ ಒಂದು ಆ ಮಾನಸಿಕತೆಯಿಂದ ನಾವು ಕೊರಗುವುದಂತಾಗ್ತದೆ ಮತ್ತು ವಿಶ್ವಾಸಾರ್ಹತೆ ನಾವು ಕಡಿಮೆ ಮಾಡಲಿಕ್ಕೆ ಸಾಧ್ಯ. ಆ ಹಿನ್ನೆಲೆಯಲ್ಲಿ ಇವತ್ತು ಬಸವಣ್ಣವರ ಮತ್ತು ಶರಣರ ಒಂದು ಸಾಹಿತ್ಯಿಕ ಚಿಂತನೆ ಇದೆಯಲ್ಲ, ಅದನ್ನು ಇವತ್ತು ಅನುಕರಣೆ ಮಾಡುವಂಥ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಒಂದು ಕೊನೆಯದಾಗಿ ನಾನು ಹೇಳುವಂಥದ್ದು, ಇವತ್ತು ಕಲ್ಯಾಣ ಕ್ರಾಂತಿ ಆಯಿತು. ಇವತ್ತು ಶರಣ ಸಾಹಿತ್ಯದ ಬಗ್ಗೆ ಚಿಂತನೆ ಇವತ್ತು ನಡೀತಾ ಇದೆ. ಎಷ್ಟೋ ಸಂಪುಟಗಳು ಬಂದಿದ್ದಾವೆ ಶರಣ ಸಾಹಿತ್ಯದ ಬಗ್ಗೆ. ಆದರೆ ಆ ಒಂದು ಕಲ್ಯಾಣ ಕ್ರಾಂತಿ ಯಾಕಾಯಿತು? ಮೂಲ ಅಂತರ್ಜಾತೀಯ ವಿವಾಹವನ್ನು ಮಾಡಲಿಕ್ಕೆ ಹೊಂಟು ಬಸವಣ್ಣ. ಇವತ್ತು ಅಂತರ್ಜಾತಿ ಎಲ್ಲಿ ಲಿಂಗಾಯತರೊಳಗೆ ಒಳಪಂಗಡ ಜಾತಿಗೆ ಒಂದು ಸ್ವಲ್ಪ ಇನ್ನೂ ಇನ್ನೂ ಐತಿ ರಿಸರ್ವೇಷನ್. ನಾವು ಅದನ್ನೆಲ್ಲ ಬಿಟ್ಟು ಬಂದ್ವಿ. ಈಗ ಒಳಪಂಗಡ ಎಲ್ಲ ಕೂಡಿ ಒಂದಾಗಿ ಸಮಾಜ ಒಂದಾಗಬೇಕು ಅನ್ನುವಂಥ ವ್ಯಕ್ತಿ ನಾನು. ಹೀಗಾಗಿ ಎಷ್ಟೋ ಒಳಪಂಗಡ ಸಂಬಂಧಗಳನ್ನ ನಾವು ಬೆಳೆಸಿದ್ವಿ ನಮ್ಮ ಕುಟುಂಬದಲ್ಲಿ ಮತ್ತೊಂದು. ಆ ಹಿನ್ನೆಲೆಯಲ್ಲಿ ಅವತ್ತೇನೋ ಒಂದು ಅಂತರ್ಜಾತಿ ವಿವಾಹ ಮಾಡ್ಲಿಕ್ಕೆ ಹೊಂಟರು. ಅದನ್ನೇ ಇಟ್ಟುಕೊಂಡು ಯಾರು ಇವತ್ತು ಮೂಲಭೂತವಾದಿಗಳು ಇದ್ದಾರೆ ಅವರೆಲ್ಲರೂ ಕೂಡಿ ಬಸವಣ್ಣವ್ರನ್ನ ಇದರ ಈ ಒಂದು ಕ್ರಮಕ್ಕೆ ವಿರೋಧ ಮಾಡಿದ್ರು. ಅಲ್ಲಿ ಇದ್ದಂಥ ಬಿಜ್ಜಳ ರಾಜ ಆತನ ಒಂದು ಅಸಹಾಯಕತೆಯನ್ನು ಸದುಪಯೋಗ ಮಾಡಿಕೊಂಡು ಇಡೀ ಒಂದು ಕ್ಷೋಭೆಯನ್ನು ಪ್ರಾರಂಭ ಮಾಡಿದ್ರು. ಎಷ್ಟೋ ಜನ ಶರಣರನ್ನ ಕೊಂದು ಹಾಕುವಂತ ಕೆಲಸ ಮಾಡಿದ್ರು. ಇನ್ನು ಎಷ್ಟೋ ಜನ ಶರಣರು ಅದರಿಂದ ಪಾರಾಗಿ ಎಲ್ಲ ತಾತ್ಕಾಲಿಕವಾಗಿ ಫೇಲ್ಯೂರ್ ಆಗಿರ್ಬೋದು, ಆದ್ರೆ ಬರುವಂತ ದಿವಸಗಳಲ್ಲಿ ನಾಡಿನ ಮುಂದಿನ ಜನರಿಗೆ, ಯುವಕರಿಗೆ, ಶರಣರಿಗೆ ಇವತ್ತು ಅದೊಂದು ದಿಕ್ಸೂಚಿಯಾಗಿದೆ. ಅದರ ಮುಖಾಂತರ ಇವತ್ತು ಬುದ್ಧ, ಬಸವ, ಅಂಬೇಡ್ಕರ್ ಏನ್ ನಾವು ಈ ಚಿಂತನೆ ಮಾಡ್ತೀವಿ, ಇವತ್ತು ಬಸವ ಬಸವಣ್ಣವ್ರ ಬಗ್ಗೆನೂ ಸಹಿತ ಚಿಂತನೆ ಮಾಡುವಂಥದ್ದು ಜಗತ್ತಲ್ಲಿ ನಡೀತಾ ಇದೆ. ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಮತ್ತು ಇಡೀ ಜಗತ್ತಿನಲ್ಲಿ ಇವತ್ತು ಬಸವಣ್ಣವ್ರ ಬಗ್ಗೆ, ಅವ್ರ ವಚನ ಸಾಹಿತ್ಯದ ಬಗ್ಗೆ ಚಿಂತನೆ ಆಗ್ತಾ ಇರೋದು ನಾನು ನೋಡ್ತಾ ಇದ್ದೀನಿ. ಇವತ್ತು ಪಾರ್ಲಿಮೆಂಟ್ ಮುಂದೆನೂ ಇವತ್ತು ಬಸವಣ್ಣವರ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ. ಅವರ ಒಂದು ಶರಣ ಸಾಹಿತ್ಯ, ಶರಣರ ಇನ್ನಿತರ ಸಾಹಿತ್ಯ ಇವತ್ತು ಇಂಗ್ಲಿಷ್ಗೂ ಭಾಷಾಂತರವಾಗಿ ಇಡೀ ಜಗತ್ತಿನಲ್ಲಿ ಅವ್ರ ಬಗ್ಗೆ ತಿಳ್ಕೊಳ್ಳುವಂಥದ್ದಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಸವಣ್ಣವರ ಒಂದು ಅಸ್ತಿತ್ವ ಮತ್ತು ಬಸವಣ್ಣವರ ತತ್ವಕ್ಕೆ, ಶರಣರ ತತ್ವಕ್ಕೆ ಒಂದು ಹೆಚ್ಚಿನ ಮಹತ್ವ ಜಗತ್ತಿನಲ್ಲಿ ಬಂದಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ನೀವೆಲ್ಲಿ ಆಯೋಜನೆ ಮಾಡಿದ್ರಿ, ಬಹಳ ಒಂದು ಮಾದರಿಯಾದಂತಹ ಒಂದು ಆಯೋಜನೆ ಇದು. ಇದು ಯಶಸ್ವಿಯಾಗಿ ನಡೀಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಬಹಳ ಮುಖ್ಯವಾಗಿ ಹೇಳುವಂಥದ್ದು, ಇವತ್ತು ಸಾಹಿತ್ಯದ ಬಗ್ಗೆ ಚಿಂತನೆ ನಾವು ಮಾಡುವಂಥ ಸಂದರ್ಭದಲ್ಲಿ ಒಂದು ಸಾಹಿತ್ಯಿಕ ಆಸಕ್ತಿ ಇದ್ದಂಥ ವ್ಯಕ್ತಿ ನಾನು. ಮತ್ತು ಇವತ್ತು ಕನ್ನಡ ಸಾಹಿತ್ಯದ ಬಗ್ಗೆ ಹೆಚ್ಚು ಚಿಂತನೆ ಆಗ್ಬೇಕು, ಕನ್ನಡ ಮಾಧ್ಯಮದ ಬಗ್ಗೆ ಅವೇರ್ನೆಸ್ ಆಗ್ಬೇಕು. ಯಾಕಂದ್ರೆ ಇವತ್ತು ಕನ್ನಡ ಮಾಧ್ಯಮದ ಬಗ್ಗೆ ಅಂದ್ರೆ ಒಂದು ಒಂದು ರೀತಿ ಅಲರ್ಜಿ ಚಾಲು ಆಗಿದೆ. ಆದ್ರೆ ನಾವು ಒಂದು ಮಾತನ್ನು ಹೇಳ್ತೀನಿ, ಇವತ್ತು ಪ್ರಾಥಮಿಕ ಶಿಕ್ಷಣ, ಹೈಸ್ಕೂಲ್ ಶಿಕ್ಷಣ ಕನ್ನಡದಲ್ಲಿ ಕಲಿತ್ರೆ ಬಹಳ ಹೆಚ್ಚು ನಾವು ಹೃದಯಕ್ಕೆ ಮುಟ್ಲಿಕ್ಕೆ ಸಾಧ್ಯತೆ. ಒಂದು ಮಾತು ಕೊನೆಯದಾಗಿ ಹೇಳುವಂಥದ್ದು, ಇದನ್ನ ಅರ್ಥ ಮಾಡ್ಕೋಬೇಕು. ನಾನು ಪ್ರೈಮರಿ ಸ್ಕೂಲ್ ಪ್ರಾಥಮಿಕ ನನ್ನ ಇದಾಗಿದ್ದು ಸ್ಟಡಿ ಮಾಡ್ಕೊಂಡಿದ್ದು ಕನ್ನಡ ಮಾಧ್ಯಮದಲ್ಲಿ, ಹೈಸ್ಕೂಲಲ್ಲಿ ನಾನು ಓದಿದ್ದು ಕನ್ನಡ ಮಾಧ್ಯಮದಲ್ಲಿ. ಅಂತ ಒಬ್ಬ ವ್ಯಕ್ತಿ ಇವತ್ತು ರಾಜ್ಯದ ಮುಖ್ಯಮಂತ್ರಿನೂ ಆಗಿದ್ದಾನೆ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೊಳ್ಳಿ. ಆ ಹಿನ್ನೆಲೆಯಲ್ಲಿ ಕನ್ನಡದ ಬಗ್ಗೆ ಹೆಚ್ಚಿನ ರೀತಿಯಂತ ಜಾಗೃತಿ ಮಾಡುವಂಥ ಕೆಲಸ ಇವತ್ತು ನಮ್ಮ ಕಲಬುರಗಿ ಸಾಹಿತ್ಯ ಪರಿಷತ್ನವರು, ಜಿಲ್ಲಾ ಸಾಹಿತ್ಯ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಶರಣರ ಒಂದು ವಚನ ಸಾಹಿತ್ಯವನ್ನು ಪ್ರಚುರಗೊಳಿಸುವಂಥದ್ದು, ಒಂದು ಹೆಚ್ಚಿನ ರೀತಿ ಜಾಗೃತಿ ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಅಧ್ಯಕ್ಷರು ಮತ್ತು ಎಲ್ಲ ಸಂಘಟಕರು ನಾನು ಅಭಿನಂದನೆ ಸಲ್ಲಿಸಿ ಇಂಥ.